ಧರ್ಮಸ್ಥಳದಲ್ಲಿ ಮದುವೆ ಆಗಿದ್ದಕ್ಕೆ we are proud of that. Manjunatha ಸ್ವಾಮಿನೇ ಬಂದು ನೀನು ಮಾಡಿದ್ದು ತಪ್ಪು ಅಂತ ಆ ಕುಟುಂಬದವರಿಗೆ ಅವರು ಅತ್ಯಾಚಾರಿಗಳು ಹೇಳಿಬಿಟ್ರೆ ಇವ್ರೇನು ಹೇಳ್ತಾರೆ, ಈ ಮಂಜುನಾಥ ಸ್ವಾಮಿನೇ ಕಮ್ಯುನಿಸ್ಟು ಅಂತ ಹೇಳ್ತಾರೆ ಅವರು.
ಓಹ್!
ಹಾಂ, ಆ ಲೆವೆಲ್ಗೆ ಇದ್ದಾರೆ ಅವರು.
ಕರೆಕ್ಟ್.
ಅಂದರೆ ಬಂದು ಕೇಳಿದಾಗ ಇವರು ಬಂದು ಮಾತಾಡಿದ್ರು ಇಷ್ಟನಾ ಅಂತೆಲ್ಲ.
ಹ್ಮ್.
ಅವಾಗ ಮನೆಗೆ ಬಂದು ಕೇಳಿದ್ದು ಹಿಂಗೆ ಮಾಡ್ಕೊಳ್ತೀವಿ ಅಂತೆಲ್ಲ.
ಓಕೆ. ಹ್ಮ್.
ಆಮೇಲೆ ನಮ್ಮ ಕಡೆ ಸ್ವಲ್ಪ ಇದು ಮಾಡಿದ್ರು, ಬೇಡ ಅದು ಜಾತಿ ಎಲ್ಲ ಚೇಂಜ್ ಆಗುತ್ತೆ ಅಂತ.
ಹ್ಮ್, ಹ್ಮ್.
ಆಮೇಲೆಲ್ಲ ಸರಿ ಆಯಿತು, ಅರೇಂಜ್ ಮ್ಯಾರೇಜ್ ಆಯ್ತು ನಮ್ಮದು ಧರ್ಮಸ್ಥಳದಲ್ಲಿ.
ಓಕೆ.
ಅದಕ್ಕೆ ಧರ್ಮಸ್ಥಳದಲ್ಲಿ
ಧರ್ಮಸ್ಥಳದ ವಿರೋಧಿ ಹಾಗೆ ಹೀಗೆ ಅಂತ ತುಂಬಾ ಜನ ಅನ್ಕೊಂಡಿರ್ತಾರಲ್ಲ, ಅವ್ರಿಗೊಂದು ಕ್ಲಾರಿಟಿ ಸಿಕ್ತು ಇವಾಗ ನೀವು ಹೇಳಿದ್ದು.
ಖಂಡಿತ ಇಲ್ಲ ಮೇಡಮ್. ಅದು ಮಂಜುನಾಥ ಸ್ವಾಮಿದು ಇದನ್ನೈತಲ್ಲ, ಕಾಯಿನ್ ಐತಲ್ಲ, ತೋರಿಸು.
ಮೊನ್ನೆ ಕುಂಕುಮ ಹಾಂ
ಅದು ಅವಾಗ ಕೊಟ್ಟಿದ್ದಲ್ಲ ಅದು.
ನಿಮ್ಮ ಮದುವೆ ಸಂದರ್ಭದಲ್ಲಿ.
ಅವಾಗ ಹಾಂ ಹಾಂ
ಓಕೆ. ಓ, ಅದನ್ನ ಇವಾಗಲೂ ಇಟ್ಕೊಂಡು ದಿನನಿತ್ಯ ಪೂಜೆ ಮಾಡ್ತೀರಾ?
ಹಾಂ ಹಾಂ
ಸದಾನಂದ ಗೌಡರಾಗಿರ್ಬೋದು, ಸಂತೋಷ್ ಜಿ ಆಗಿರ್ಬೋದು, ಎಲ್ಲ ನಮ್ಮ ಸ್ನೇಹಿತರ ಬಳಗನೂ ಕೂಡ ಎಲ್ಲರೂ ತುಂಬ ಧರ್ಮಸ್ಥಳದಲ್ಲಿ ಭಾಳ ಒಳ್ಳೆಯ ವ್ಯವಸ್ಥೆ ಮಾಡಿದರು ನಮಗೆ.
ಹ್ಮ್.
ಅದು ಮುಗಿದ ಮೇಲೆ ನಮಗೆ ಏನಿತ್ತು, ನಂದು ಒಂದೇ ಆಸೆ ಇತ್ತು, ಏನಂತ ಹೇಳಿದರೆ ವೀರೇಂದ್ರ ಹೆಗ್ಗಡೆ ಅವ್ರಿಗೆ ನಾವು ನಮಸ್ಕಾರ ಮಾಡಿನೇ ಅವ್ರ ಆಶೀರ್ವಾದ ತೊಗೊಂಡೇ ಹೋಗ್ಬೇಕು. ಅವ್ರದ್ದೇನೋ ಸ್ವಲ್ಪ ಬೇರೆ ಬೇರೆ ಇದರಲ್ಲಿ ಬ್ಯುಸಿ ಇದ್ರು ಅವರು.
ಹ್ಮ್.
ಅವರ ಆಶೀರ್ವಾದ ತೊಗೊಳ್ದೇ ನಾನು ಹೋಗಲ್ಲ ಅಂತಂದೆ. ಇವಳು ಹಾಗೆ ಅಂತಂದ್ಲು.
ಹ್ಮ್, ಹ್ಮ್.
ಆಮೇಲೆ ಅವ್ರು ಬಂದು ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿ ಕಳಿಸ್ಕೊಟ್ರು.
ಓಕೆ.
ಎಲ್ಲರೂ ಕಾಶ್ಮೀರದಲ್ಲಿ ಅದು ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆಸಿದ್ರು ಅಂಥೇಳಿ ಖುಷಿಪಟ್ಟರು. ಅಲ್ಲಿ ಯಾರು ಬೇಕಾದ್ರೂ ಜಮೀನು ತೊಗೋಬೋದು ಅಂತ ಖುಷಿಪಟ್ಟರು.
ಹ್ಮ್.
ನಾನು ಜಮೀನು ತೊಗೊಂಡೇ ಬಿಟ್ಟೆ ಅಲ್ಲಿ ಹೋಗಿ.
ಎಷ್ಟು?
ಅಲ್ಲ, ತೊಗೊಂಡು ಒಂದು ಪೀಸ್ ಆಫ್ ಲ್ಯಾಂಡ್ ತೊಗೊಂಡಿದ್ದೇನೆ ನಾ.
ನಮಸ್ತೆ, ನಿಮ್ಮ ಮಡದಿಯವ್ರನ್ನ ಪರಿಚಯ ಮಾಡಿಕೊಡಿ.
ನಮ್ಮ ಮಿಸ್ಸಸ್ನ
ಹಾಂ ಮೇಡಮ್, ಹೆಸರು?
ಹೆಂಡತಿ ಅಂದರೆ ಅಷ್ಟೇ ಪರಿಚಯ ಅಲ್ಲ, ಮತ್ತಿನ್ನು ಎಕ್ಸ್ಟ್ರಾ ಪರಿಚಯ ಹೆಸರು ಬಯತಂತೆ
ಹೆಸರು ಬೇಡವಾ ಸರ್? ಹಂಗಾರೆ ನೀವು ಸರ್ ಏನಂತ ಕರೀತಾರೆ?
ಇವಳೆ
ನೋಡಿ. ಜಾಸ್ತಿ ಪ್ರೀತಿ ಇದ್ದರೆ ಹೆಸರು ಇಟ್ಕರಲ್ಲ ಅಲ್ವಾ ನಮ್ಮ ಕಡೆ.
ಓಕೆ. ಹಾಂ ಹಾಂ ಹಾಂ.
ಹಾಂ,
ಹಂಗಾಗಿ ಇವಳೆ ಅವಳೆ ಅಂತ ಎಲ್ಲ ಹೇಳಿ. ಹೆಂಗೆ ಸರ್ನ ಭೇಟಿ ಮಾಡಿದ್ದು ಹೆಂಗೆ ನೀವು? ಎಲ್ಲಿ? ಲವ್ ಮ್ಯಾರೇಜಾ, ಅರೇಂಜ್ ಮ್ಯಾರೇಜಾ?
ಅದೊಂಥರ ಮ್ಯಾರೇಜ್.
ಒಂಥರ ಒಂಥರ story.
hybrid hybrid marriage.
Hybrid. ಹಾಂ ಗಿರೀಶ್ ಸರ್, ಇದ್ಯಾವುದು ಹೊಸ ಸ್ಟೋರಿ ಹೈಬ್ರಿಡ್?
ಹಾಂ, ಲೈವ್ ಲವ್ ಪ್ಲ ಲವ್ ಪ್ಲಸ್ ಏನಂತಾರೆ ಆರೆಂಜ್ ಎರಡು.
ಓಕೆ. ಎಲ್ಲಿ ನೋಡಿದ್ದು ಹುಡುಗನ ಫಸ್ಟ್ ಟೈಮು?
ಟಿ ವಿಯಲ್ಲಿ ಅವ್ರದ್ದು ಇನ್ಸಿ ಬಾಂಬ್ ಇನ್ಸಿಡೆಂಟ್ ಆದಾಗ.
ಓ ಮೈ ಗಾಡ್, ಹಂಗಾರೆ ನಿಮ್ಮದು ಒಂದು ರೀತಿಯಾಗಿ ಬೇರೆ ರೀತಿ ಲವ್ ಸ್ಟೋರಿ ಹಾಗಾದ್ರೆ ಇದು. ಓಕೆ. ಟಿ ವಿಲಿ ನೋಡಿ ಹುಡ್ಗಂದು ಆ ಥರ ಎಲ್ಲ ನ್ಯೂಸ್ ಬರ್ತಾಯಿದೆ ಅಂದರೆ ಇದೇ ಹುಡ್ಗನ ಮದುವೆ ಆದರೆ ನಿಮ್ಮ ಮನೇಲಿ.
ಹಾಂ,
ಅಷ್ಟೊತ್ತಿಗೆ ಹುಡ್ಗನ ಬಗ್ಗೆ ಗೊತ್ತಿತ್ತಾ ನಿಮಗೆ?
ಇಲ್ಲ, ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ಟಿ ವಿ ನೋಡಿದ್ದು.
ಓಕೆ. ಆಮೇಲೆ ಹೆಂಗೆ ಪ್ರಪೋಸಲ್ ಹೆಂಗೆ ಬಂದಿದ್ದು?
ಹಾಗೆ ಮಾತಾಡ್ತಾ ಇದ್ವಿ, ಅವ್ರ ಅಭಿಮಾನಿಯಾಗಿದ್ದೆ ನಾನು.
ವಾವ್, ಅಭಿಮಾನಿನೇ ಮದುವೆ ಆಗಿದ್ದ. ಓಕೆ, ನಿಮ್ದು ಯಾವ ಊರು?
ನಂದು ಮೈಸೂರು, ಕೆ ಆರ್ ನಗರ.
ಓಕೆ.
ಹ್ಞೂ,
ಅಲ್ಲಿ ತುಂಬ ಸಾಫ್ಟ್ ಕೆ ಆರ್ ನಗರ. ಇವ್ರು ತುಂಬ ಇಲ್ವಾ ಇಲ್ವಾ ಸರ್?
ಸಾಫ್ಟಾ? ಹಾಂ,
ಮೇಡಮ್ ನೋಡಿದ್ರೆ ಹಂಗೆ ಅನ್ನಿಸ್ತಾ ಇದೆ ನನಗೆ. ಓಕೆ.
ಹೌದು, ಭಾಷೆ ಮತ್ತು ಸಂಸ್ಕೃತಿ ಎಲ್ಲ ಚೇಂಜ್ ಆಯಿತು, ಅಡ್ಜಸ್ಟ್ ಆಗಿದ್ದೀನಿ.
ಹ್ಮ್ ಹ್ಮ್ ಓಕೆ. ಅಭಿಮಾನಿನ ಹೆಂಗೆ ಕಾಂಟ್ಯಾಕ್ಟ್ ಮಾಡಿದ್ದೀನಿ ಫ್ಯಾನ್ ಆಗಿ?
ನಾನು ಹಾಗೆ ನಾ ಎಲ್ಲ ನನ್ನ ರೂಮ್ಮೇಟ್ಸ್ ಎಲ್ಲ ಫ್ರೆಂಡ್ ಇದ್ದಿದ್ರು, ಅಭಿಮಾನಿ ಇದ್ದರು.
ಹ್ಮ್.
ಹಾಗೆ ಮಾತಾಡ್ತಾ ಮಾತಾಡ್ತಾ ಇದ್ದೆ ಅವ್ರ ಜೊತೆ.
ನೀವು ಅವಾಗ ಸ್ಟಡಿ ಮಾಡ್ತಾ ಇದ್ರಾ?
ಹಾಂ, ಓದ್ತಾ ಇದ್ದೆ ನಾನು, ಡಿಗ್ರಿ ಓದ್ತಾ ಇದ್ದೆ ನಾನು ಮಹಾರಾಣೀಸಲ್ಲಿ.
ಏನು ಓದ್ತಾ ಇದ್ರಿ? ಓಕೆ. ಹ್ಮ್ ಹ್ಮ್
ಹಾಗೆ ಮಾತಾಡ್ತಾ ಇದ್ವಿ. ಮಾತಾಡ್ತಾ ಇದ್ದಂಗೆ ಏನು ನಾವು ಒಬ್ಬರು ಏನು ಪ್ರಪೋಸ್ ಗಿಪೋಸ್ ಮಾಡ್ಕೊಂಡಿಲ್ಲ. ಅವ್ರ ಫ್ಯಾಮಿಲಿ ಪರಿಚಯ ಆಯಿತು, ನಮ್ಮ ಫ್ಯಾಮಿಲಿ ಪರಿಚಯ ಆಯಿತು.
ಹ್ಮ್.
ಬಂದು ಮನೆಯಲ್ಲಿ ಪ್ರಪೋಸಲ್ ಇಟ್ಟಿತ್ತು.
ಅಭಿಮಾನಿ ಹೆಂಗಾದ್ರಿ ಇವ್ರು ಮಾಡೋ ಕೆಲಸಗಳೀಗ?
ಇಲ್ಲ ಇಲ್ಲ, ಅದು ಬಾಂಬ್ ಇನ್ಸಿಡೆಂಟ್ ನೋಡ್ಬಿಟ್ಟು.
ಹ್ಮ್. ಇದಾರೆ ಹುಡುಗ ಇಷ್ಟೊಂದು ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳಿ.
ಇನ್ಸ್ಪಿರೇಷನಲ್ ಸ್ಟೋರಿ ಹೇಳಿ, ಪರವಾಗಿಲ್ಲ, ಕೇಳೋಣ ನಾವು ಒಂಚೂರು, ನಮಗೂ ಇನ್ಸ್ಪೈರ್ ಆಗಲಿ.
ಓಕೆ.
ಡಿಫ್ರೆಂಟ್ ಲವ್ ಸ್ಟೋರಿ ಅಲ್ಲ, ಅದಕ್ಕೆ ಕೇಳೋ ಇಂಟ್ರೆಸ್ಟ್ ಐತಿ ಅಂತ.
ಚಾ ತಗೊಳ್ಳಿ, ಚಾ ತಗೊಳ್ಳಿ, ಚಾ ತಗೊಳ್ಳಿ. ಸುಮಾರು ಜನ ಇದ್ರು ಅವ್ರಿಗೆ. ಎಷ್ಟು ಲೆಟರ್ಸ್ ಬಂದಿದೆಯೋ, ಎಷ್ಟು ಲವ್ ಲೆಟರ್ಸ್ ಬಂದಿದೆಯೋ ಅವರಿಗೆ ಎಲ್ಲ. ಆಮೇಲೆ ಮದುವೆ ಆದ್ಮೇಲೆ ಓದಿದೆ ಕುತ್ಕೊಂಡು.
ಓ, ಯಾರಿಗುಂಟು ಯಾರಿಗಿಲ್ಲ ಇಂಥ ಅದೃಷ್ಟ ಹಾಗಾದ್ರೆ ಅವರಿಗೆ.
ಸುಮಾರು ಒಂದು ಐದು ವರ್ಷ ಮಾತಾಡಿದ್ದೀವಿ ನಾವಿಬ್ರು.
ಹ್ಮ್
ಹಂಗೆ ಏನು ಓದೋದು ಮಾ ಓದೋನ್ ಬಗ್ಗೆ ಮತ್ತು ಎಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಮಾತಾಡ್ತಿದ್ರು ಅವ್ರ ಜೊತೇಲಿ.
ಹ್ಮ್
ಹಾಗೆ ಮಾತಾಡ್ತಿದ್ದಾಗ ಭಾಳ ದಿನ ಆಯಿತು, ಐದು ವರ್ಷ.
ಹ್ಮ್.
ಅವ್ರ ಅಮ್ಮ ಅಪ್ಪ ಎಲ್ಲ ಪರಿಚಯ ಆಗಿದ್ದರು.
ಲೆಟ್ರ್ ಬರಿತಿದ್ಲು.
ಲೆಟರ್ ಬರೆದಿದ್ದೆ, ಲವ್ ಲೆಟರ್.
ಲವ್ ಲೆಟರು.
ಹಂಗೆ ಹಂಗೆ ಯಾವತ್ತೂ ನಾನು ಇಷ್ಟಪಡ್ತೀನಿ, I love you ಅಂತ ಏನು ಹೇಳಿಲ್ಲ, ಅವರು ನನಗೇನು ಹೇಳಿಲ್ಲ.
ಹಾಂ, ಸುಮ್ಮನೆ ಯೋಗಕ್ಷೇಮ ಯೋಗಕ್ಷೇಮ ವಿಚಾರಿಸೋದಕ್ಕೆ.
ಇದೇ ಇನ್ನು ಲೆಟರ್ ಬರೆದಿದ್ದೆಲ್ಲ ಫ್ರೇಮ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಂ, ಸುಮ್ಮನೆ ಮಾಮೂಲಿ ಎಜುಕೇಷನ್ ಬಗ್ಗೆ ಮತ್ತು ಈಗ ಏನು ನಡೀತಾ ಇದೆ ಅವರು, ಮತ್ತು ರಾಜಕೀಯಕ್ಕೆ, ಅದು ಬಾಂಬ್ ಇನ್ಸಿಡೆಂಟ್ ಆದಮೇಲೆ ರಾಜಕೀಯಕ್ಕೆ ಬಂದರು, ಅದರ ಬಗ್ಗೆ, ಮತ್ತು ಲೆಕ್ಕ ಕೊಡಿ ಚಳುವಳಿ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್.
ಹಾಗೆಲ್ಲ ಇದು ಮಾಡಿಬಿಟ್ಟು ಮತ್ತೆ ನಾನು ಜರ್ನಲಿಸಮ್ ತಗೊಂಡೆ, ಒಂದು
ಓಕೆ. ನಮ್ಮ ಕಡೆಯವ್ರು ಹಾಗಾದ್ರೆ ಇವರು, ನಮ್ಮ ಹಾಂ ನಮ್ಮ ಡಿಪಾರ್ಟ್ಮೆಂಟ್ ಅವ್ರು ಇವರು.
ಡಿಪ್ಲೊಮಾ ಜರ್ನಲಿಸಮ್ ಮಾಡಿದೆ. ಹಾಗೆ ಮಾ
ಓಕೆ.
ಅದಾದ ನಂತರ ಹಾಗೆ ಮಾತಾಡ್ತಿದ್ವಿ. ಮದುವೆ ಆಗ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ.
ಹ್ಮ್ ಹ್ಮ್.
ಒಂದಿನ ಇದ್ದಕ್ಕಿದ್ದಂಗೆ ಅವ್ರ ಅಪ್ಪ ಅಮ್ಮ ನಮ್ಮ ಮನೆಗೆ ಬಂದು ಪ್ರಪೋಸಲ್ ಇಟ್ಟರು.
ಓಕೆ.
ಆಮೇಲೆ ಒಂದು ಸ್ವಲ್ಪ ಮಾಡ್ಲೋ ಬೇಡವೋ ಅಂತಿದ್ರು ನಮ್ಮ ಕಡೆ.
ಏ
ಹ್ಮ್
ಹಾಂ
ನಮ್ಮಪ್ಪ ಅಲ್ಲ, ಮೊದಲು ನಿಮ್ಮ ಕಡೆ ಅಂತ ಬಂದಿದ್ದದು.
ಹ್ಞೂ
ಹಾಂ ಹಾಂ ಹಾಂ
ಅದೇ ಅವ್ರದ್ದು ಫೋರ್ಸ್ಡ್ ಮ್ಯಾರೇಜು. ಅವ್ರಿಗೆ ಇಷ್ಟ ಇರಲಿಲ್ಲ ಅನ್ಸುತ್ತೆ, ಅವ್ರ ಅಮ್ಮ ಫೋರ್ಸ್ ಮಾಡಿದ್ದು, ಅವ್ರ ಅಮ್ಮಂಗೆ ನಾನು ಇಷ್ಟ ಆಗಿದ್ದೆ.
ಇಲ್ಲ, ಹಾಗೇನಿಲ್ಲ ಹಾಗೇನಿಲ್ಲ, ನಾಟ್ ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಹಾಗೇನಿಲ್ಲ.
ಹ್ಞೂ ಹ್ಞೂ ಅಂದರೆ ಬಂದು ಕೇಳಿದಾಗ ಇವರು ಬಂದು ಮಾತಾಡಿದ್ರು, ಇಷ್ಟನಾ ಅಂತೆಲ್ಲ.
ಹ್ಮ್.
ಅವಾಗ ಮನೆಗೆ ಬಂದು ಕೇಳಿದ್ದು, ಹಿಂಗೆ ಮಾಡ್ಕೊಳ್ತೀವಿ ಅಂತೆಲ್ಲ.
ಓಕೆ. ಹ್ಮ್
ಆಮೇಲೆ ನಮ್ಮ ಕಡೆ ಸ್ವಲ್ಪ ಇದು ಮಾಡಿದ್ರು, ಬೇಡ ಅದು ಜಾತಿ ಎಲ್ಲ ಚೇಂಜ್ ಆಗುತ್ತೆ ಅಂತ.
ಹ್ಮ್ ಹ್ಮ್.
ಆಮೇಲೆಲ್ಲ ಸರಿ ಆಯಿತು. ಅರೇಂಜ್ ಮ್ಯಾರೇಜ್ ಆಯ್ತು ನಮ್ಮದು ಧರ್ಮಸ್ಥಳದಲ್ಲಿ.
ಓಕೆ.
ಅದಕ್ಕೆ ಧರ್ಮಸ್ಥಳದಲ್ಲಿ ಅದು ನೀನೇ ಹೇಳ್ಬಿಡು correct, you are the right person.
ಹಾಂ, ಕುಡೀರಿ ಕುಡೀರಿ ಕುಡೀರಿ.
ಧರ್ಮಸ್ಥಳದವ್ರ ಮ್ಯಾರೇಜಾ?
ಹೌದು
ಹೌದು. ಹ್ಞೂ,
ಧರ್ಮಸ್ಥಳದಲ್ಲಿ. ಓಕೆ.
ಅಲ್ಲ, and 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 we are
ಅದೇನಾಯ್ತಂದರೆ
ಬನ್ನಿ.
ಅಲ್ಲ, ನಮಗೆ ನನಗೆ ಇವತ್ತಿಗೂ ಕೂಡ ಧರ್ಮಸ್ಥಳದಲ್ಲಿ ಮದುವೆ ಆಗಿದ್ದಕ್ಕೆ we are proud of that.
Okay. Hmm
ಹಾಂ, ಮಂಜುನಾಥ ಸ್ವಾಮಿಗೆ
ಮಂಜುನಾಥ ಸ್ವಾಮಿದು ಇನ್ನೂ ಪೂಜೆ ಮಾಡ್ತೀವಿ, ಕಾಯಿನ್ ಇದೆ ಅದು ನಮ್ಮಲ್ಲಿ.
ಅಲ್ಲ, ನಾವು ಧರ್ಮಸ್ಥಳಕ್ಕೆ ಇವತ್ತಿಗೂ ನಡ್ಕೋತೇವೆ, ನಾವು ಇವತ್ತಿಗೂ ಕೂಡ ನಡ್ಕೋತೇವೆ.
ಹ್ಮ್ ಹ್ಮ್
ಮತ್ತು ಅಲ್ಲಿ ಮದುವೆ ಆಗಿದ್ದಕ್ಕಲೇ ನಾವು ತುಂಬ ಅಂದರೆ ನಡುವೆ ನಡುವೆ ಎಲ್ಲ ಮನೆಯಲ್ಲಿನೂ ಕೂಡ ಇದನ್ನಿರ್ತದಲ್ಲ ಸಣ್ಣ ಪುಟ್ಟ ಇದಕ್ಕೆ ನಾವು ಯಾವ ಹಂಗೆ ಆದಾಗ ನಾವು ಮಂಜುನಾಥ ಸ್ವಾಮಿಗೆ ನಡ್ಕೊಂಡೋದಕ್ಕೆ ತುಂಬ ಚೆನ್ನಾಗಿ ನಾವಿದ್ದೀವಿ.
ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಆರಾಧಕರು.
ಅವನ ಆಶೀರ್ವಾದ ಆಶಿ ಹೌದು, ಆರಾಧಕರು ಮತ್ತು ಅವನ ಆಶೀರ್ವಾದ ನಾವು.
ವರ್ಷ ವರ್ಷ ಹೋಗ್ತಾ ಇದ್ವಿ ನಾವು ಮದುವೆ ಆದಮೇಲೆ ವರ್ಷ ವರ್ಷ ಹೋಗ್ತಾ ಇದ್ವಿ.
ಓಕೆ. ಹ್ಮ್.
ಮಕ್ಕಳದು ಅವಳದು ಮುಡಿ ಕೊಡ್ಸಿದ್ದು, ದೊಡ್ಡ ಮಗಳದು.
ಎಲ್ಲ ಧರ್ಮಸ್ಥಳದಲ್ಲೇ.
ಹಾಂ, ಅಲ್ಲೇ ಮದುವೆ.
ಈಗಲೂ ನಾನು ಅಲ್ಲಿ ಹೋ ಆ ಕಡೆ ಉಜಿರೆ ಮಹೇಶ್ ಶೆಟ್ಟರ್ ಮನೆಗೆ ಮತ್ತು ಸೌಜನ್ಯ ಮನೆಗೆ ಹೋಗಿ ಬರ್ಬೇಕಾದ್ರೆ, ಧರ್ಮಸ್ಥಳದ ಮೇಲೆ ಬರ್ಬೇಕಾದ್ರೆ ಅಲ್ಲಿ ಆರ್ಚ್ ಕಡೆ ನಾನು ವೆಹಿಕಲ್ ನಿಂದ್ರಿಸಿ ಅಲ್ಲಿನೇ ಮುಂದೆ ನಿಂತ್ಕೊಂಡು ಕೈ ಮುಗಿದು ಬರ್ತೇನೆ ನಾನು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾವು ದೇವ್ರಿಗೆ ಬ ನನಗೆ ಭಾಳ ಅಂತಂದರೆ ನೋಡಿ, ನಾನು ಬೋರ್ಡ್ ಚೇರ್ಮನ್ ಆಗ್ಬೇಕು ಅಂದ್ರೆ ಇಲ್ಲಿ ಕರ್ನಾಟಕ ಫಿಲ್ಮ್ ಬೋರ್ಡ್ ಚೇರ್ಮನ್ ಇದ್ದೆ ನಾನು, ಅಂದರೆ ಕಂಠೀರವ ಸ್ಟುಡಿಯೋ ಚೇರ್ಮನ್ ಇದ್ದೆ.
ಹ್ಮ್.
ಆವಾಗ ನನಗೆ ತುಂಬ ಬೇಜಾರಾಗ್ತಿತ್ತು, ಈಗ ಬರೀ ಸಿನಿಮಾ ಇವ್ರ ಜೊತೆಗೆ ಕುತ್ಕೊಂಡು ಏನು ಮಾಡೋದು. ನಾನು ಅಲ್ಲಿ ಗುಲ್ಬರ್ಗಾದಲ್ಲಿ ವರ್ಕ್ ಮಾಡಿದವನಲ್ಲ, ನನಗೆ ಬೇರೆ ಬೋರ್ಡ್ ಕೊಡಿ ಅಂತ ಭಾಳ ಒತ್ತಾಯ ಮಾಡ್ತಿದ್ದೆ ಯಾರಿಗೆ, ಯಡಿಯೂರಪ್ಪನವ್ರಿಗೆ.
ಹ್ಮ್. ಹ್ಮ್.
ಪಾಪ ಅವರು ಆಯಿತು ಅಂತ ಹೇಳ್ಕೊಂಡು ನನಗೆ, ಅಂದರೆ ಆ ಟೈಮಿಗೆ ನಾನು ಮಂಜುನಾಥ ಸ್ವಾಮಿಗೆ ಹರಕೆ ಹೊತ್ತಿದ್ದೆ.
ಹ್ಮ್.
ಅಲ್ಲಿ ಹೋಗಿ ನನಗೆ ಯಾಕೆ ಇಲ್ಲಿ ತಂದು, ಅಂದರೆ ನನಗೆ ಸ್ವಲ್ಪ ತುಂಬ ಅನ್ಸ್ಟೇಬಲ್ ಆಗಿದ್ದೆ ಅವಾಗ. ನನಗೆ ಆ ಇದರಲ್ಲಿ ವರ್ಕ್ ಮಾಡಬೇಕು, ಜನರ ಜೊತೆಗೆ ವರ್ಕ್ ಮಾಡ್ಬೇಕಂತಿತ್ತು.
ಹ್ಮ್.
ಆ ಮಂಜುನಾಥ ಸ್ವಾಮಿಗೆ ಹರಕೆ ಹೊತ್ತು ಮುಡಿ ಕೊಟ್ಟಿದ್ದೆ ನಾನು.
ಹ್ಮ್.
ಆವಾಗ ಆವಾಗ ಹೋಗಿದ್ವಲ್ಲ, ನಾನು ಹೋಗಿ ಮುಡಿ ಕೊಟ್ಟು ಬಂದು ಆಮೇಲೆ ಆ ಇದರಲ್ಲಿ ನನಗೆ ಕಾಡಾ ಚೇರ್ಮನ್ ಆಗಿತ್ತು, ಇರಿಗೇಷನ್ ಝೋನ್ ಚೇರ್ಮನ್ ಆದೆ ನಾನು.
ಹ್ಮ್. ಹ್ಮ್.
ಅದು ಕ್ಯಾಬಿನೆಟ್ ರ್ಯಾಂಕ್ ಬೋರ್ಡ್ ಚೇರ್ಮನ್ ಅದು. ಹೀಗಾಗಿ ನನಗೆ ಯಾವಾಗ ಯಾವಾಗ ನಾನು ಮಂಜುನಾಥ ಸ್ವಾಮಿಗೆ ಹರಕೆ ಹೊತ್ತಿದ್ದೇನೆ, ನನಗೆ ಒಳ್ಳೆಯದೇ ಆಗಿದೆ, ನಮ್ಮ ಮನೆಗೆ ಒಳ್ಳೆಯದೇ ಆಗಿದೆ.
ಅಂದ್ರೆ ಮನೆ ದೇವ್ರ ತರ ಆರಾಧಿಸ್ತೀರಾ ಮಂಜುನಾಥ ಸ್ವಾಮಿಯನ್ನ?
ಹಾಂ ಹೌದು, ಮಗ ಮೈಲಾರಲಿಂಗೇಶ್ವರ ಸ್ವಾಮಿ ನಮ್ಮ ಮನೆ ದೇವರು, ಗುಡ್ದಯ್ಯ ಗು ಮಾಲತೇಶ ನಮ್ಮ ಮನೆ ದೇವರು.
ಓಕೆ. ಹ್ಮ್.
ಮತ್ತು ಮಂಜುನಾಥ ಸ್ವಾಮಿಗೆ ನಾವು ಇಡೀ ನಮ್ಮ ಫ್ಯಾಮಿಲಿ ಭಾಳ ಮುಂಚೆಂತ್ರನೂ ಕೂಡ ನಡ್ಕೊಂಡು ಬಂದಿದ್ದು, ಈಗಲೂ ನಾವು ನಡ್ಕೋತೀವಿ.
ಹ್ಮ್ ಹ್ಮ್. ಓಕೆ. ಆಮೇಲೆ ಧರ್ಮಸ್ಥಳ ಸಿಂಪಲ್ ಮದ್ವೆ ಹಾಗಾದ್ರೆ ನಿಮ್ದು?
ಅಲ್ಲಲ್ಲ, ಹಾಂ ಹಾಂ, ಅದೇನಾಯ್ತಂದರೆ ಇವ್ರದ್ದು ಧಾರವಾಡ, ನಮ್ಮದು ಮೈಸೂರು.
ಶಿವ ಪಾರ್ವತಿಯಲ್ಲಿ
ನಮ್ಮಮ್ಮ ಅವರು ಮೈಸೂರಲ್ಲಿ ಮಾಡ್ಕೊಡ್ಬೇಕಂತ ಮಾಡಿದರು.
ಹ್ಮ್.
ಆಮೇಲೆ ಇಬ್ರಿಗೂ ಹತ್ರ ಆಗಬೇಕು ಅಂದ್ಬಿಟ್ಟು ಮಧ್ಯದಲ್ಲಿ ಇಬ್ಬರು ನಂಬ ಅಂತ ದೇವರು. ನನಗೆ ದೇವಸ್ಥಾನದಲ್ಲಿ ಸುಮ್ಮನೆ ಹಾಗೆ ತಾಳಿ ಕಟ್ಟಿಸ್ಕೊಂಬರೋ ಹಾಗೆ ಆ ಥರ ಇಷ್ಟ ಆಗಲಿಲ್ಲ. ಏನು ಹೇಳಿದ್ವಿ, ಚೌಲ್ಟ್ರಿಯಲ್ಲೇ ಎಲ್ಲ ಥರ ಶಾಸ್ತ್ರ, ನಮ್ಮದೇನು ಪದ್ಧತಿ ಇದೆ, ಬಳೆ ತೊಡ್ಸ ಶಾಸ್ತ್ರದಿಂದ ಹಿಡಿದು ಪ್ರತಿಯೊಂದು ಶಾಸ್ತ್ರನೂ ನಡೀತು.
ಹ್ಮ್. ಹ್ಮ್.
ಮತ್ತು ಸಪ್ತಪದಿ ಎಲ್ಲ ಎಲ್ಲ ನಡೀತು.
ಓಕೆ.
ಸಾಮೂಹಿಕ ವಿವಾಹದಲ್ಲಿ ಆಗಿಲ್ಲ ನಾವು.
ಓಕೆ. ಧರ್ಮಸ್ಥಳದಲ್ಲೇ.
ಶಿವ ಪಾರ್ವತಿ ಕಲ್ಯಾಣ ಮಂಟಪದಲ್ಲಿ ಮದುವೆ ಆಗಿದ್ದು ನಾವು.
ಓಕೆ.
ಏನಾಯಿತು, ಯಡಿಯೂರಪ್ಪನವ್ರ ಮನೆಗೆ ಸರ್ ಹಿಂಗೆ ಹಿಂಗೆ ಮದುವೆದ್ದು ನಿಶ್ಚಯ, ಸಂತೋಷ್ ಜಿ ಹೇಳಿದರು, ನೀನು ಮದುವೆ ಆಗಲೇಬೇಕು, ನೀನಿಲ್ಲ ನನಗೆ ಸುಮ್ಮನೆ ತಿರುಗಾಡ್ತೀಯ ಅಂತ ಹೇಳ್ಕೊ.
ನೀವು ಮದ್ವೆ ಯಾಕೆ ಬೇಡ ಅಂದ್ರಿ?
ಬೇಡ ಅಂದಿಲ್ಲ ನಾನು, ಬೇಡ ಅಂದಿಲ್ಲ ನಾನು, ಇಲ್ಲ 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 ಇಲ್ಲ, ಈಗ ಸುಮ್ಮನೆ ಹಂಗೆ ಅಂತಿರ್ತೀವಿ ಇಷ್ಟೇ, ನಾನೇನು ಬೇಡ ಅಂದಿಲ್ಲ.
ಮತ್ತೆ ಇವ್ರು ಬೇಡ ಅಂದಿಲ್ವಾ? ಓಕೆ. <laughs> ಓಕೆ.
ನನಗೂ ಇದನ್ನಾಯಿತು.
ಹಾ.
ಏನಾಯಿತು ಹೇಳ್ತಾಯಿದ್ರು ಸಂತೋಷ್ ಜಿ, ನೀನು ಮದುವೆ ಆಗಬೇಕು, ಇಲ್ಲ ಹಾಗೆ ನೀನು ತಿರುಗಾಡಂಗಿಲ್ಲ, ನಿನ್ನ ಹೆಸರಲ್ಲೇ ನನಗೆ ಲೆಟ್ರ್ ಬರ್ತಾಯಿದ್ದಾವೆ ಇಲ್ಲಿ ಪಾರ್ಟಿ ಆಫೀಸಿಗೆ, ಲವ್ ಲೆಟ್ರ್ ಎಲ್ಲ ಬರ್ತಾಯಿದ್ದಾವೆ.
ಹ್ಮ್. ಓ ಮೈ ಗಾಡ್.
ಹಾಂ ಆಗಿದ್ದಿದ್ದು.
ಹಾ ಹಾ.
ಆವಾಗ ಯಡಿಯೂರಪ್ಪನವ್ರ ಮನೆಗೆ ಹೋದೆ ನಾನು.
ಹ್ಮ್.
ಸರ್ ಹಿಂಗೆ ಸರ್ ಹಿಂಗೆ ಹಿಂಗೆ ಅಂಥೇಳಿ, ಎಲ್ಲಿ ಡಿಸೈಡ್ ಮಾಡಿದ್ರಿ, ಎಲ್ಲಿ ಆಗಬೇಕು, ನಾ ಬರ್ತೀನಿ ಅಂತ ಅಂತಂದರು.
ಹ್ಮ್. ಹ್ಮ್.
ಸರ್ ಧರ್ಮಸ್ಥಳದಲ್ಲಿ ಆಗ್ಬೇಕಂತ ಮಾಡೀವ್ರಿ ಅಂತ ಹೇಳಿದ್ವಿ.
ಹ್ಮ್.
ಪಟ್ನೆ ಶೋಭಾ ಮೇಡಮು ಇದ್ದರು, ಏ ಫೋನ್ ತಗೋ ಇದನ್ನು ಅಂಥೇಳಿ ಅವಾಗ ಅವರು ಫಸ್ಟು ವೀರೇಂದ್ರ ಹೆಗ್ಗಡೆ ಅವ್ರಿಗೆ ಬಹುಶಃ ಅಲ್ಲಿ ಆ ಇದರಲ್ಲಿ ಫೋನ್ ಮಾಡಿದರು.
ಹ್ಮ್. ಹ್ಮ್.
ಇದನ್ನು ಮಾಡಿದ್ದು ಅವರೇ, ಯಡಿಯೂರಪ್ಪನವರೇ ಬುಕ್
ಸಿದ್ಧತೆ ಎಲ್ಲ.
ಮಾಡಿ ಬುಕ್ ಮಾಡಿದ್ದು.
ಸಿದ್ಧ ಬುಕ್ ಮಾಡಿ. ಮತ್ತು ನಾವು ಹೋಗೋಕ್ಕಿಂತ, ಯಾಕಂದರೆ ಯಡಿಯೂರಪ್ಪನವ್ರಿಗೆ ನನ್ನ ಭಾಳ ಕೈ ಹಿಡಿದವ್ರು ಅವರು ಮತ್ತು ಬಿ ಎಲ್ ಸಂತೋಷ್ ಜಿ ಬುಕ್ ಭಾಳ ನನ್ನ ಅಂದರೆ ಇದನ್ನು ನೋಡ್ಕೊಂಡವ್ರು, ನನ್ನ ಇದ್ರ ಬಗ್ಗೆ ಏಳಿಗೆ ಬಗ್ಗೆ ಎಲ್ಲ ನೋಡ್ಕೊಂಡವರು.
ಹ್ಮ್. ಹ್ಮ್.
ಅವರೇ ಬುಕ್ ಮಾಡಿದರು. ಆನಂತರ ನಾನು ಹೋಗೋಕ್ಕಿಂತ ಒಂದು ದಿನ ಬಿಫೋರ್ ಯಡಿಯೂರಪ್ಪನವರು ಬಂದಿದ್ದರು.
ಮುಂಚೆನೆ ಮದ್ವೆಗೆ?
ಹೌದು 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 ಹೌದು.
ಓಕೆ.
ನಾನು ಹೋಗೋದು ಲೇಟ್ ಆಯಿತು, ನನಗಿಂತ ಮುಂಚೆನೇ ಬಂದಿದ್ದರು ಅವರು.
ಮದುಮಗನೇ ಮದ್ವೆಗೆ ಲೇಟಾಗಿ ಹೋಗಿದ್ದಾರೆ, ಆದ್ರೆ ಯಡಿಯೂರಪ್ಪರೇ ಬೇಗ ಬಂದಿದ್ದಾರೆ.
ಲೇ ಯಡಿಯೂರಪ್ಪನವರು ಹೌದು ಹೌದು ಹೌದು.
ಓಕೆ.
ನನ್ನ ಬಗ್ಗೆ ಅಷ್ಟು ಕಾಳಜಿ ಇತ್ತು ಅವರಿಗೆ.
ಹ್ಮ್ ಹ್ಮ್.
ನನ್ನ ಮಗಳು, ದೊಡ್ಡ ಮಗಳು ಹುಟ್ಟಿದಾಗ ಸ್ವಲ್ಪ ಅವಳಿಗೆ ಆರೋಗ್ಯಕ್ಕೆ ಇದನ್ನ ಇದ್ದಿದ್ದಲ್ಲ, ಅದ್ರ ಸಲುವಾಗಿ ಅವಳು ನೋಡೋಕೆ ಮನೆ ತನಕ ಧಾರವಾಡಕ್ಕೂ ಮನೆಗೆ ಬಂದು ಹೋಗಿದ್ದಾರೆ ಯಡಿಯೂರಪ್ಪನವರು.
ಓಕೆ, ಅಷ್ಟು ಒಡನಾಟ ನಿಮ್ಮ ಅವ್ರ ಜೊತೆ ಇದೆ.
ಹೌದು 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 ಹೌದು. ಆಮೇಲೆ ಅಲ್ಲಿ ನೋಡಿ, ಮದುವೆ ಅಕ್ಷತೆ ಆಗೋ ಟೈಮಿಗೆ ನಾ ಇದನ್ನು ಬಂದರು, ಎಲ್ಲರೂ ಕೂಡ ಬಂದರು.
ಹ್ಮ್.
ಆಮೇಲೆ ಸದಾನಂದ ಗೌಡರಾಗಿರ್ಬೋದು, ಸಂತೋಷ್ ಜಿ ಆಗಿರ್ಬೋದು, ಎಲ್ಲ ನಮ್ಮ ಸ್ನೇಹಿತರ ಬಳಗನೂ ಕೂಡ ಎಲ್ಲರೂ ತುಂಬ ಧರ್ಮಸ್ಥಳದಲ್ಲಿ ಭಾಳ ಒಳ್ಳೆಯ ವ್ಯವಸ್ಥೆ ಮಾಡಿದರು ನಮಗೆ.
ಹ್ಮ್.
ಅದು ಮುಗಿದ ಮೇಲೆ ನಮಗೆ ಏನಿತ್ತು, ನಂದು ಒಂದೇ ಆಸೆ ಇತ್ತು, ಏನಂತ ಹೇಳಿದರೆ ವೀರೇಂದ್ರ ಹೆಗ್ಗಡೆ ಅವ್ರಿಗೆ ನಾವು ನಮಸ್ಕಾರ ಮಾಡಿನೇ ಅವ್ರ ಆಶೀರ್ವಾದ ತೊಗೊಂಡೇ ಹೋಗ್ಬೇಕು. ಅವ್ರದ್ದೇನೋ ಸ್ವಲ್ಪ ಬೇರೆ ಬೇರೆ ಇದರಲ್ಲಿ ಬ್ಯುಸಿ ಇದ್ದರು ಅವರು.
ಹ್ಮ್.
ಅವರ ಆಶೀರ್ವಾದ ತೊಗೊಳ್ದೇ ನಾನು ಹೋಗಲ್ಲ ಅಂತಂದೆ. ಇವಳು ಹಾಗೆ ಅಂತಂದ್ಲು.
ಹ್ಮ್ ಹ್ಮ್.
ಆಮೇಲೆ ಅವ್ರು ಬಂದು ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿ ಕಳಿಸ್ಕೊಟ್ರು.
ಓಕೆ, ಅವಾಗ ನಿಮ್ಮ ಮದುವೆ ಪರಿಪೂರ್ಣ ಆಯಿತು, ನೀವು ಅನ್ಕೊಂಡಂಗೆ ಆಗಿದ್ದೆಲ್ಲ ಆಯಿತು.
ಹಾಂ ಹಾಂ ಮಂಜುನಾಥ ಸ್ವಾಮಿಗೆ ಪೂರ್ತಿ ಅಂತಲ್ಲಿ ಇದನ್ನು ಮಾಡಿ ಅದು ದರ್ಶನ, ಒಳ್ಳೆ ದರ್ಶನ ಆಯಿತು.
ದರ್ಶನ ಆಯಿತು, ದರ್ಶನ ಆಗಿ ಊಟ ಮಾಡಿ
ಹ್ಮ್ ಹ್ಮ್.
ಇವತ್ತಿಗೂ ಕೂಡ ನಾವು ನಡ್ಕೋತೀವಿ, ಮಂಜುನಾಥ ಸ್ವಾಮಿಗೆ ನಡ್ಕೊಳ್ತೀವಿ.
ಓಕೆ ಮೇಡಮ್, ಇವಾಗ ಈ ಹುಡುಗನ್ ಸೆಲೆಕ್ಷನ್ ಮಾಡ್ಕೊಂಡ್ರಲ್ಲ, ನಿಮ್ಮ ಫ್ರೆಂಡ್ ಎಲ್ಲ ಏನು ಹೇಳ್ತಾ ಇದ್ರು?
ಹ್ಞೂ
ಏ ಹುಡುಗ ತುಂಬಾ ಜೋರಿದ್ದಾರೆ ಕಣೆ, ಆ ಹೋರಾಟ ಈ ಹೋರಾಟ ಎಲ್ಲ ಮಾಡ್ತಾ ಇದ್ದಾರೆ.
ಇದನ್ನೇ ಅಲ್ಲ, ಇದು ನಾನು ಯಾಕೆ ಹೇಳಿದ್ನೆ ಅಂತ ಹೇಳಿದರೆ, ಅನೇಕರು ಜನ ಅಂತಾರೆ ನನಗೇನೋ ಅಲ್ಲಿ ಅವ್ರಿಗೆ ವೈಷಮ್ಯ ಇದೆ ಮುಂಚಿಂತರ.
ಹಾಂ, ಕರೆಕ್ಟ್.
ಖಂಡಿತ ಇಲ್ಲ.
ಹ್ಮ್, ನೀವು ಹೇಳಿದ್ದು ಒಳ್ಳೇದೇ ಆಯ್ತು ಸರ್.
ಹಾಂ, ಕೆಲವು ನೋಡಿ, ನನ್ನ ಸ್ವಭಾವ ಏನಂತ ಹೇಳಿದರೆ, ಇದ್ದಿದ್ದನ್ನು ಸಾಧ್ಯ ಆದಷ್ಟು ನಾನು ಟ್ರಾನ್ಸ್ಪರೆಂಟ್ ಆಗಿರೋಕೆ ನೋಡ್ತೇನೆ ಇಂಥ ವಿಷಯಗಳಲ್ಲಿ.
ಹ್ಮ್ ಹ್ಮ್ ಹ್ಮ್.
ಏನೋ ಇದನ್ನು ಮಾಡ್ಕೊಳ್ಳೋದು, ಏನೋ ಮುಚ್ಚಿಡೋದಲ್ಲ. What ever, ಈಗ ಈ ಹೋರಾಟದಲ್ಲಿನೂ ಕೂಡ ಪ್ರತಿದಿನ ಏನಾಗುತ್ತೆ ಅದನ್ನು ಪಬ್ಲಿಕ್ ಡೊಮೇನಿಗೆ ತರೋ ಪ್ರಯತ್ನ ಕೆಲಸ ನಾನು ಮಾಡ್ತೇನೆ. ಅವಾಗ ನಮಗೇನು ಅವರು ಇದ್ರ ಬಗ್ಗೆ ಯಾವುದೇ ಇದನ್ನಿಲ್ಲ,
ಓಕೆ, ಯಾಕೆಂದ್ರೆ ನೀವು ವಾಯ್ಸ್ ರೈಸ್ ಮಾಡ್ತೀರಲ್ಲ, ನೀವು ಧರ್ಮಸ್ಥಳದ ವಿರೋಧಿ ಹಾಗೆ ಹೀಗೆ ಅಂತ ತುಂಬಾ ಜನ ಅನ್ಕೊಂಡಿರ್ತಾರಲ್ಲ, ಅವ್ರಿಗೊಂದು ಕ್ಲಾರಿಟಿ ಸಿಕ್ತು ಇವಾಗ ನೀವು ಹೇಳಿದ್ದು.
ಖಂಡಿತ ಇಲ್ಲ ಮೇಡಮ್. ಅದು ಮಂಜುನಾಥ ಸ್ವಾಮಿದು ಇದನ್ನೈತಲ್ಲ, ಕಾಯಿನ್ ಐತಲ್ಲ, ತೋರ್ಸು.
ಬನ್ನಿ ಅಲ್ಲೇ ಹೋಗೋಣ.
ಮೊನ್ನೆ ಕುಂಕುಮ
ಅದು ಅವಾಗ ಕೊಟ್ಟಿದ್ದಲ್ಲ ಅದು.
ನಿಮ್ಮ ಮದುವೆ ಸಂದರ್ಭದಲ್ಲಿ.
ಹಾಂ ಅವಾಗ ಹಾಂ ಹಾಂ
ಓಕೆ, ಓ ಅದು ನೀವಾಗಲೂ ಇಟ್ಕೊಂಡು ದಿನನಿತ್ಯ ಪೂಜೆ ಮಾಡ್ತೀರಾ?
ಹಾಂ ಹಾಂ
ಹ್ಮ್. ಇದು ಮೈಲಾರಲಿಂಗೇಶ್ವರ.
ಅದು ಮೈಲಾರಲಿಂಗೇಶ್ವರ.
ಹಾಗಾದ್ರೆ ನೀವು ಮಂಜುನಾಥ ಸ್ವಾಮಿ ದೇವಸ್ಥಾನದ ವಿರೋಧಿ ಅಲ್ಲ?
ಛೇ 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 ಛೇ, ಅದಲ್ಲ ರೀ, ನಾವು ಶಿವನ ಭಕ್ತರಿ. ನಾವು ನಾವು ಅದು ಮುಂಚಿಂತನೂ ನಾವು ಅದು ದೇವರು ಅಂತ ಹೇಳಿದರೆ ಅದು ನಾವು ಯಾಕೆ ವಿರೋಧ ಮಾಡೋಣ ನಾವು?
ಹ್ಮ್.
ಹಾಂ, ಅದು ಹಂಗೆ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ ನಮ್ಮನ್ನು.
ಓಕೆ.
ಹಾ, ಅದೇನೆ ಇವಾಗ ಶ್ರೀ ಕ್ಷೇತ್ರಕ್ಕೆ ವಿರೋಧಿ ಅನ್ನೋ ಮಟ್ಟಕ್ಕೆ ನಿಮ್ಗೆ ಹಣೆಪಟ್ಟಿ ಸಿಕ್ಬಿಟ್ಟಿದೆ.
ಇಲ್ಲ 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 ಇಲ್ಲ, ಅದು ಸಾಧ್ಯನೇ ಇಲ್ಲ. ಅದು ಅದರಂತ ಅದಕ್ಕಿಂತ ದೊಡ್ಡ ಶಾಪ ಬೇಕಾ ನಮಗೆ ಒಂದು ವೇಳೆ ನಾವು ವಿರೋಧ ಮಾಡಿದರೆ?
ಯಾಕೆಂದ್ರೆ ಇವ್ರು ಯಾವುದೇ ಒಂದು ಶುಭ ಕಾರ್ಯಕ್ರಮಗಳನ್ನ ಆರಂಭ ಮಾಡೋದಕ್ಕೂ ಮುಂಚೆ ನೀವು ಅಲ್ಲಿಗೆ ಹೋಗಿ ದರ್ಶನ ಮಾಡ್ಕೊಂಡೇ ಬರ್ತೀರಾ.
ಹೌದು ಹೌದು, ಆಕೆ ನಾವು ಇಲ್ಲಿದ್ದರೂ ಕೂಡ ನಾವು ಇಲ್ಲಿದ್ದರೂ ಕೂಡ ಮಂಜುನಾಥ ಸ್ವಾಮಿನ ನಾನು ನೆನೆಸ್ಕೋತೇನೆ.
ಅಲ್ಲಿಗೆ ಹೋಗಿ ಹರಕೆ ಕಟ್ಕೊಂಡಿದ್ದು ಉಂಟು, ಮತ್ತೆ ದಿನನಿತ್ಯ ಪೂಜೆ ಮಾಡ್ತಾ ಇದ್ದೀರಾ.
ಎಲ್ಲೇ ಇದ್ದರೂ ಕೂಡ, ಏನೇ ಸಂಕಷ್ಟ ಇದ್ದಾಗ ಕೂಡ ನಾನು ಮಂಜುನಾಥ ಸ್ವಾಮಿನ ನೆನೆಸ್ಕೋತೇನೆ. ಮೈಲಾರಲಿಂಗ ಸ್ವಾಮಿನ, ನನ್ನ ಇಷ್ಟ ದೇವಿ ದೇವಿಯನ್ನು, ಸೌಜನ್ಯನ ನೆನೆಸ್ಕೋತೀನಿ ನಾನು. ನನಗೆ ಹಂಗೆ ಪ್ರೊಜೆಕ್ಟ್ ಮಾಡ್ತಾರೆ ಯಾರೇ. ನಾನು ಹಾಗೆ ಅವಾಗ ಒಂದು ಸಾರಿ ಹೇಳಿದೆ, ಸ್ವತಃ ಮಂಜುನಾಥ ಸ್ವಾಮಿನೇ ಬಂದು ನೀನು ಮಾಡಿದ್ದು ತಪ್ಪು ಅಂತ ಆ ಕುಟುಂಬದವರಿಗೆ ಅವರು ಅತ್ಯಾಚಾರಿಗಳು ಹೇಳಿಬಿಟ್ರೆ ಇವ್ರೇನು ಹೇಳ್ತಾರೆ, ಈ ಮಂಜುನಾಥ ಸ್ವಾಮಿನೇ ಕಮ್ಯುನಿಸ್ಟು ಅಂತ ಹೇಳ್ತಾರೆ ಅವರು.
ಓಹ್!
ಹಾಂ, ಆ ಲೆವೆಲ್ಗೆ ಇದ್ದಾರೆ ಅವರು.
ಕರೆಕ್ಟ್.
ಅಣ್ಣಪ್ಪಯ್ಯ ಸ್ವಾಮಿ ಬಂದು ನೀನು ತಪ್ಪು ಮಾಡ್ತಿದ್ದೀಯಾ, ನಿನಗೆ ಶಿಕ್ಷೆ ಆಗಬೇಕು ಅಂತ ಹೇಳಿದರೆ ಜನರುಗಳಿಗೆ, ಏಯ್ ಅಣ್ಣಪ್ಪ ಸ್ವಾಮಿಯನ್ನ ಕಮ್ಯುನಿಸ್ಟರು ಕಳಿಸಿದ್ದಾರೆ, ಇವ್ರಿಗೆ ಇದ್ರದ್ದು ಫಂಡ್ ಬರ್ತಾಯಿದೆ, ಮುಸ್ಲಿಂ ದೇಶದಿಂದ ಫಂಡ್ ಬರ್ತಾಯಿದೆ ಅಂತ ಹೇಳ್ಬಿಡ್ತಾರೆ.
ಹ್ಮ್. ಹಾ, ಹಾ.
ಹಿಂಗೆ ಹೇಳ್ತಾರೆ ಅವರು. ತಾವು ಉಳ್ಕೊಳ್ಳೋದಕ್ಕೆ ಯಾರನ್ನ ಬೇಕಾದರೂ ಕೂಡ ಬೀದಿಯಲ್ಲಿ ನಿಂದಿರ್ತಾರೆ ಅವರು.
ಹಾಗಾದ್ರೆ ನಿಮ್ಗೆ ಈ ತರ ಸಾಕಷ್ಟು ಊಹಾಪೋಹಗಳು ಬಂದಿದೆ. ಇವಾಗ ನೀವು ನೀ ಅವ್ರ ಕಮ್ ಅವ್ರ ಕಡೆಯಿಂದ ಇವ್ರ ಕಡೆಯಿಂದ ದುಡ್ಡು ಮಾಡಿದ್ರ, ಹಂಗ್ ಮಾಡಿದ್ರ, ಹಿಂಗ್ ಮಾಡಿದ್ರ ಅಂತ ಸಾಕಷ್ಟು ನಿಮ್ ಕಿವಿಗೂ ಬಿದ್ದಿದೆ ಈ ಮಾತುಗಳು.
ಅಲ್ಲ ಅಲ್ಲ, ನನಗೇನು ಗೊತ್ತಾ, ಹಂಗೆ ದುಡ್ಡು ಮಾಡಿದಾರ ಇವ್ರ ಕಡೆ ಅಂತ ಹೇಳಿದರೆ ದಯವಿಟ್ಟು ಅವ್ರ ನಂಬರ್ ಕೊಡಿ ಅಂತ ಕೇಳ್ತಾ ಇದ್ದೀನಿ.
ಹ್ಮ್.
ಕೇಳ್ತೇನೆ ನಾನು ಫೋನ್ ಮಾಡಿ, ಕೊಡಪ್ಪ, ಯಾಕಂದರೆ ಆಲ್ರೆಡಿ ದುಡ್ಡು ಇಸ್ಕೊಂಡಿದ್ದೀನಿ ಅಂತ ಸುಳ್ಳು ಹೇಳ್ತಾ ಇದ್ದಾರೆ, ಸ್ವಲ್ಪ ಕಳ್ಸಾರ ಕಳಿಸು ಅಂತ ಹೇಳ್ತೇನೆ.
ಹ್ಮ್. <laughs>
ಸುಖ ಸುಮ್ಮನೆ ಯಾಕೆ ಅನ್ಸ್ಕೋಬೇಕು?
ಹೌದು ಮೇಡಮ್, ಈ ರೀತಿ ರಗಡ್ಡು ಮತ್ತೆ ಈ ರೀತಿ ಹೋರಾಟದ್ದು ಎಲ್ಲ ಟಿವಿಲೆಲ್ಲ ನೋಡಿದ್ರಲ್ಲ ನೀವು, ನಿಮ್ ಫ್ರೆಂಡ್ ಮದ್ವೆ ಆಗ್ಬೇಕಾದ್ರೆ ಏನು ಹೇಳ್ಲಿಲ್ವಾ?
ಫ್ರೆಂಡೆಲ್ಲ ನನ್ನ ಅದೇ ನೋಡಿ ಇಷ್ಟಪಟ್ಟೆ ಆಗಿದ್ದು ಹೋರಾಟದ ಜೀವನನ.
ಅಲ್ಲ, ನೀವ್ ಇಷ್ಟಪಟ್ರಿ ಫ್ರೆಂಡ್ಗಳು, ನಿಮ್ ಫ್ಯಾಮಿಲಿ, ನಿಮ್ಮ ರಿಲೇಟಿವ್ಸು.
ನಮ್ಮ ರಿಲೇ ಈ ಹೆಂಗೆ ಜೀವನ ಹೆಂಗೆ, ಮತ್ತು ಡಿಪಾರ್ಟ್ಮೆಂಟು ಅವಾಗ ಇದು ಇರಲಿಲ್ಲ, ಡಿಪಾರ್ಟ್ಮೆಂಟಲ್ಲಿ ಇರಲಿಲ್ಲ ಅವ್ರದ್ದು, ಇದೆಲ್ಲ ಕೇಸ್ ನಡೀತಾ ಇತ್ತಲ್ಲ, ಹೆಂಗೆ ಜೀವನ ಹೆಂಗೆ ಮಾಡ್ತೀರಾ ಅಂತೆಲ್ಲ ಎದುರಿಸ್ತಿದ್ರು.
ಹ್ಮ್ ಹ್ಮ್.
ಫ್ರೆಂಡ್ಗಳು ಇಷ್ಟಪಡ್ತಾಯಿದ್ರು.
ಸರ್ನಾ ಸರ್ಗ
ಅಯ್ಯೋ, ಅವಾಗೆಲ್ಲ ಭಯಂಕರ ಆಗಿದೆ, ಅದೆಲ್ಲ ಬೇಡ ಈಗ ಎದುರುಗಡೆ.
ಅವ್ರಿಗೆ ಯಾರ್ಯಾರಿದ್ರ ಯಾರು ಮಾತಾಡ್ತಿದ್ದಾರೆ ಎಲ್ಲ ಮಾತಾಡ್ತಿದ್ವಿ ನಾವು ಹೆಂಗೆ.
ಓಕೆ.
ಅವಾಗೆಲ್ಲ ನೋಡಿ, ಈಗ ಕ್ಯಾಮ್ರಾ ಮುಂದೆ ಬೇಡ, ಅವು ಎಲ್ಲ ಭಾಳ ಒಂದು ರೌಂಡು ಎಲ್ಲ ಆಗಿಬಿಟ್ಟಿದೆ ಅವಾಗ.
ಹ್ಮ್ ಹ್ಮ್. <laughs> ಲೆಟರ್ ಲೆಟರ್ ಎಲ್ಲ ಫ್ರೇಮ್ ಮಾಡಿ ಇಟ್ಕೊಂಡಿದೀನಿ ಅಂದ್ರಲ್ಲ, ಎಲ್ಲಿ
ಎಲ್ಲ ಇಟ್ಟಿದ್ದೀನಿ
ಇರ್ಲಿ ಬಿಡಿ, ಇರ್ಲಿ ಬಿಡಿ, ಇರ್ಲಿ ಬಿಡಿ.
ಸರ್
ಮತ್ತೆ
ಸುಡುಗಾಡು.
ಬರೆದಿರೋದ ನೀವು ಬರ್ದಿರೋದ?
ಮತ್ತೆ ಈಗ ನೋಡಿ, ಮತ್ತೆ ಅವನ್ನ ಉಪ್ಪು ಖಾರ ಹಾಕೋದು ಬೇಡ ಈಗ.
ಏ ಅದೆಲ್ಲ ಅದೇ
ಹಾಂ ಹಾಂ,
ಯಾಕೆ ಸರ್, ಸ್ವೀಟ್ ಮೆಮೊರೀಸ್ ಅಲ್ವಾ ಸರ್ ಅದೆಲ್ಲ?
ಏನೋ ಅವಾಗಿನ ನಾವು ಬೇರೆಯವ್ರಂಗೆ ಏನೂ ಅದ್ರಲ್ಲಿ ಏನೂ ಇರ್ತಿರ್ಲಿಲ್ಲ. ಬೇರೆ ಏನೋ ದೇಶದ ಬಗ್ಗೆ ಅದ್ರ ಬಗ್ಗೆ ಅವ್ರ ಚಳುವಳಿ ಬಗ್ಗೆ ಮಾತಾಡ್ತಾ ಇದ್ರು ಅಷ್ಟೇ.
ಓಕೆ, ಇದು ಒಂದ್ ರೀತಿಯಾಗಿ ಡಿಫ್ರೆಂಟ್ ಲವ್ ಸ್ಟೋರಿ ಅಲ್ವಾ ಎಲ್ಲ?
ಹ್ಞೂ ಹ್ಞೂ
ಹೇಗಿದ್ಯಾ, ಹಾಯ್, ಅಲ್ಲಿ ಸಿಗ್ತೀಯಾ, ಸಿನಿಮಾಗೆ ಹೋಗೋಣ, ಪಾರ್ಕಲ್ಲಿ ಮೀಟ್
ಹ್ಞೂ ಭೇಟಿನೇ ಆಗಿ
ಯಾವುದು
ಮಾಡೋಣ, ಆ ಥರ ಇದ್ರೆ ನಿಮ್ದು
ಭೇಟಿಯಾಗಿಲ್ಲ ಒಂದ್ಸಲ,
ಇಲ್ಲ ಇಲ್ಲ ಇಲ್ಲ,
ಚಳುವಳಿ.
ನಾವಿಬ್ರು ಭೇಟಿನೇ ಆಗಿಲ್ಲ.
ಎಂಗೇಜ್ಮೆಂಟ್ ಆದಾಗಲೇ ಭೇಟಿಯಾಗಿದ್ದು.
ಹಾ,
ಅಂದರೆ ನೋಡೋಕೆ ಒಂದು ಸರಿ ಒಂದು ಸಾರಿ ನೋಡೋಕೆ ಬಂದಿದ್ದು, ಅದಾದ ನಂತರ ಎಂಗೇಜ್ಮೆಂಟ್ ಆದ ದಿನನೇ ನೋಡಿದ್ದು,
ಅದಕ್ಕೂ ಮುಂಚೆ ಒಂದ್ಸಲ ನಾನು ನೋಡಕ್ ಬಂದರು ಗೌರಿ ಹಬ್ಬದ ದಿನ. ಹಾಂ
ಓಕೆ.
ಕೂತ್ಕೊಂಡಿದ್ದು.
ಹುಡುಗನ ಮೇಲೆ ಅಷ್ಟು ನಂಬಿಕೆ ಹೆಂಗ್ ಬಂತು ಮೇಡಮ್ ನಿಮ್ಗೆ?
ಏ
ಲೈಫ್ ಮುಂದೆ ಕ್ವಶನ್ ಮಾರ್ಕ್ ಇರ್ಲಿಲ್ವಾ ನಿಮ್ಗೆ? ಕೈಯಲ್ಲಿ ಬೇರೆ ಜಾಬ್ ಅದು ಇದೆಲ್ಲ ಹೋಗ್ಬಿಟ್ಟಿತ್ತು, ಯಾವ್ದು ಸಪೋರ್ಟ್ ಇಲ್ಲ, ಈ ಹೋರಾಟ ಗಿರಾಟ ಅನ್ಕೊಡ್ತಾ ಇದಾರೆ ಅಂತ ನಿಮ್ಗೆ ಇವ್ರ ಮೇಲೆ ನಂಬಿಕೆ ಬಂದಿದ್ದು ಹೇಗೆ ಫ್ಯೂಚರ್ ಪ್ಲಾನ್ಗೆ?
ಹಾಂ ಏ ಫಸ್ಟ್ ನೋಡಿದಾಗ ನಾನು ನಂಗೆ ಹಿಂಗೆ ಯಾರೋ ಹಿಂಗೆ ಇಟ್ಟಿದ್ದಾರೆ ಶಾಸಕರ ಭವನದಲ್ಲಿ ನೋಡಿದಾಗ ಇವ್ರು ನಗಾಡ್ಕೊಂಡು ಹೋಗ್ತಾ ಇದ್ರಲ್ಲ, ಅದು ಅದು ಲವ್ ಎಟ್ ಫಸ್ಟ್ ಸೈಟ್ ಅನ್ನಂಗೆ ಅನ್ನಿಸ್ತು.
ಹ್ಮ್.
ಬಟ್ ಅವ್ರಿಗೆ ಎಕ್ಸ್ಪ್ರೆಸ್ ಮಾಡಿಲ್ಲ ನಾನು, ಹೇಳಿಲ್ಲ.
ಓಕೆ.
ಆವಾಗ ಒಂಥರ ಅವ್ರ ಬಗ್ಗೆ ಗೌರವ ಎಲ್ಲ ಬಂದಿತ್ತು. ಅವ್ರದ್ದು ಹೋರಾಟಗಳು ನೋಡ್ತಿದ್ದೆ, ಲೆಕ್ಕ ಕೊಡಿ ಚಳವಳಿ ಅಂತ ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆನೂ ತಿರುಗಾಡಿ ಮಾಡ್ತಾಯಿದ್ರು.
ಹಾಗೆ ಆಯಿತು. ಮತ್ತು ಅವ್ರ ಹೋರಾಟದ ಜೀವನನೇ ಇಷ್ಟಪಟ್ಟು ಬಂದು ಹೇಳಿದ್ರು, ನಂದು ಹಿಂಗೆ ಇರುತ್ತೆ ಲೈಫ್, ಹಿಂಗಿದೆ ಜೀವನೋಪಾಯಕ್ಕೆ ಏನಾದರೂ ಒಂದು. ಅವಾಗ ನಮ್ಮದು ಬೆಲ್ಲದ್ದು ಇದಿತ್ತು, ಬೆಲ್ಲದ ಫ್ಯಾಕ್ಟ್ರಿ ಇತ್ತು ಇವತ್ತು.
ಹ್ಮ್ ಹ್ಮ್ ಹ್ಮ್.
ನಾನೆಲ್ಲನೂ ಮಾಡಿದ್ದೀನಿ, ಎಲ್ಲ ಇದನ್ನು ಕೆಲಸನೂ ಮಾಡಿದ್ದೀನಿ.
ಹಾಂ ಹಾಂ
ಓಕೆ.
ಸಣ್ಣ ಮೊಮೆಂಟ್ ನನ್ನ ಪಿ ಎಸ್ I ನೀವಂದ್ರಲ್ಲ ಕೈಯಲ್ಲಿ ಜಾಬ್ ಇಲ್ಲ ಅಂಥೇಳಿ,
ಬದುಕಕ್ಕೆ ಉಪ್ಪಿನಕಾಯಿ.
ಹ್ಮ್ ಹ್ಮ್.
ಬಟ್ ಕೈ ಕೈ ಸರಿ ಇದ್ದು ನಾನು.
ಹ್ಮ್.
ಹ್ಞೂ
ಕೈಯಲ್ಲಿ ಕಲೆ ಇತ್ತು.
ಹಾಂ, ಕೈ ಸರಿ ಇತ್ತು.
ಏನಾದ್ರೂ
ಹಾಂ
ಕೈ
ಮಾಡ್ಬೇಕಂತ ದುಡಿ ಮಾಡ್ಬೇಕಂತ
ಹಾಂ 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 ಹಾಂ.
ಕೈಯಲ್ಲಿ ಗೌರ್ಮೆಂಟ್ ಜಾಬ್ ಇರಲಿಲ್ಲ, ಬಟ್ ಕೈ ಕಾಲು ಗಟ್ಟಿ ಇತ್ತು, ಕೈ ಸರಿ ಇತ್ತು ನಂದು.
ಹಸಿವಿತ್ತು. ಹ್ಮ್.
ಈ ಕೆಲಸ ಮಾಡಿಲ್ಲ ಅಂತಲ್ಲ, ಸಣ್ಣ ಸಣ್ಣ ಮೊಮೆಂಟ್ ಇರ್ತಾವಲ್ಲ.
ಹ್ಮ್.
ಮಂಗಳೂರಲ್ಲಿ ನಮ್ಮ ಫ್ರೆಂಡ್ ಇದ್ದಾರೆ ಮುಖೇಶ್ ಭಾಯ್ ಅಂಥೇಳಿ, ಅವರು ಈ ಮೊಮೆಂಟದ್ದು ಏಜೆನ್ಸಿ ತೊಗೊಂಡಿದ್ದರು.
ಹ್ಮ್. ಹ್ಮ್. ಓಕೆ.
ಆ ಚಿಕ್ಕ ಚಿಕ್ಕ ಮೊಮೆಂಟ್ ತೊಗೊಂಡು ಬೆಂಗಳೂರಲ್ಲಿ ಬೈಕ್ ತೊಗೊಂಡು ಎಲ್ಲ ಇವ್ರ ಕಂಪ್ನಿಗಳಿಗೂ ಕೂಡಿ ಹೋಗಿ ನೋಡಿ ಈ ಮೊಮೆಂಟ್ ತೊಗೊಳ್ಳಿ ಅಂತಾರೆ.
ಹ್ಮ್.
ಆ ಕೆಲಸನೂ ಮಾಡಿದ್ದೀನಿ ನಾನು. ಆ ನಂತರ ಹೋಮ್ ಇಂಡಸ್ಟ್ರಿ ಆಯಿತು, ಉಪ್ಪಿನಕಾಯಿದ್ದು ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ. ಅದರದ್ದೇ ಒಂದು ದೊಡ್ಡ ಪೇಪರಲ್ಲಿ ಆರ್ಟಿಕಲೇ ಬರೆದು ಗಿರೀಶ್ ಮಟ್ಟಣ್ಣವರಿಗೆ ಮಾಡಿ ಮಾಡಿ. ಆಮೇಲೆ ಬೆಲ್ಲದ ಫ್ಯಾಕ್ಟ್ರಿ ಇತ್ತು ನಂದು.
ಹ್ಮ್.
ಆಮೇಲೆ ಆರ್ಗ್ಯಾನಿಕ್ ಬೆಲ್ಲ ಮಾಡ್ತಾಯಿದ್ವಿ ನಾವು ಧಾರವಾಡದಲ್ಲಿ.
ಎಲ್ಲಿ ಸರ್? ಓಕೆ.
ಧಾರವಾಡದಿಂತ ಅಳ್ನಾವರಕ್ಕೆ ಹೋಗ್ಬೇಕಾರೆ ಅಂತಲೇ ಅಲ್ಲೇ ಮಾಡ್ತಿದ್ವಿ.
ಹ್ಮ್ ಹ್ಮ್.
ನೋಡಿ, ಕೆಲಸ ಮಾಡೋರಿಗೆ ಸಾಕಷ್ಟು ಕೆಲಸ ಇದೆ, ಕೆಲಸ ಮಾಡದೇ ಇರೋರಿಗೆ ಏನು ಕೆಲಸ ಇಲ್ಲ.
ಹ್ಮ್. ಓಕೆ. ನಿಮ್ಗೆ ಜಾಬ್ ಹೋಯ್ತು ಗೌರ್ಮೆಂಟ್ ಅಂತ ಏನು ತಲೆ ಕೆಡಿಸ್ಕೊಳ್ಳಿಲ್ಲ.
ಇವತ್ತಿನವರೆಗೂ ನಾನು ರಿಗ್ರೆಟ್ ಮಾಡಲ್ಲ. ಆಮೇಲೆ ಈಗ ಏನೇನು ನಾನು ಆಸ್ತಿ ಮಾಡಿದ್ದೇನಲ್ಲ ಅದೆಲ್ಲ ಸ್ವಂತ, ಅದು ಎಷ್ಟು ಕಷ್ಟಪಟ್ಟಿದ್ದೇನೆ ಅಂತ ನನಗೆ ಗೊತ್ತು. ಈಗ ಹಾಕ್ತಾರೆ ಅಷ್ಟು ಆಸ್ತಿ ಇಷ್ಟ, ಹೌದು ಇದೆ ರೀ, ಈಗ ಮಾಡ್ತೇನೆ, ಇನ್ನೂ ಮಾಡ್ತೇನೆ ನಾನು.
ಹ್ಮ್.
ಬಟ್ ಈಗ ಒಂದೂವರೆ ವರ್ಷದಿಂದ ನನಗೆ ಯಾವುದು ಇದನ್ನು ಮಾಡೋಕ್ಕಾಗಿಲ್ಲ, ಪೂರ್ತಿ ಇದರಲ್ಲಿ ತೊಡಸ್ಕೊಂಡೇನೆ ಮಾಡ್ತೇನೆ. ಯಾಕೆ ಮಾಡಬಾರ್ದು, ಮಾಡ್ತೇನೆ.
ಯಾಕೆ ಮಾಡಬಾರ್ದು ಸರ್? ನೀವು ದುಡಿತಾ ಇದ್ದೀರಾ, ಮಾಡ್ತಾ ಇದ್ದೀರಾ, ಕಷ್ಟಪಡ್ತಾ ಇದ್ದೀರಾ, ಅದ್ರಲ್ಲೇನಿದೆ?
ಹಾಂ ಮಾಡ್ತೇನೆ. ಹಾಂ, ಕಾಶ್ಮೀರದಲ್ಲಿ ಮಾಡ್ತೇನೆ. ಈಗ ಅವ್ರಿಗೆ ಕಾಶ್ಮೀರದಲ್ಲಿ ಆಲ್ರೆಡಿ ಈಗ ಅಗ್ರಿಮೆಂಟ್ ಆಗಿದೆ.
ಓಕೆ.
ಎಲ್ಲರೂ ಕಾಶ್ಮೀರದಲ್ಲಿ ಅದು ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆಸಿದ್ರು ಅಂಥೇಳಿ ಖುಷಿಪಟ್ಟರು.
ಹ್ಮ್.
ಅಲ್ಲಿ ಯಾರು ಬೇಕಾದ್ರೂ ಜಮೀನು ತೊಗೋಬೋದು ಅಂತ ಖುಷಿಪಟ್ಟರು.
ಹ್ಮ್.
ನಾನು ಜಮೀನು ತೊಗೊಂಡೇ ಬಿಟ್ಟೆ ಅಲ್ಲಿ ಹೋಗಿ.
ಎಷ್ಟು?
ಅಲ್ಲ, ತೊಗೊಂಡು ಒಂದು ಪೀಸ್ ಆಫ್ ಲ್ಯಾಂಡ್ ತೊಗೊಂಡಿದ್ದೇನೆ. ನಾನು ಇರೋದು ನಾನು ಇರೋದು ಹಾಗೆ.
ಕಾಶ್ಮೀರದಲ್ಲಿ?
ಎಲ್ಲರೂ ಇಲ್ಲಿ ಕುತ್ಕೊಂಡು ಖುಷಿಪಟ್ಟರು, ನಾನು ಅಲ್ಲಿ ಹೋಗಿ ಜಮೀನು ತೊಗೊಂಡೇ ಬಿಟ್ಟೆ.
ಹಾಂ.
ನಾನು ಅಗ್ರಿಮೆಂಟ್ ಮಾಡ್ಕೊಂಡಿದ್ದೆ.
ಏನು ಬೆಳೀತಾ ಇದ್ದೀರಾ ಸರ್? ಆಪಲ್?
ಆ್ಯಪಲ್ ಅಲ್ಲ, ಅದು ಟೂರಿಸ್ಟ್ ಪ್ಲೇಸ್. ಅದನ್ನಲ್ಲಿ ಆ್ಯಪಲ್ಲು ಮತ್ತು ಇದನ್ನೇನಂತಾರೆ ಅದಕ್ಕೆ, ಅಖ್ರೋಟ, ಅಖ್ರೋಟ್ ಅಂತಾರಲ್ಲ, ವಾಲ್ನಟ್, ವಾಲ್ನಟ್, ಹಾಂ ಹಾಂ ಅವೆಲ್ಲ ಇದಾವಲ್ಲಿ.
ಹಾಂ ಹಾಂ. ಓಕೆ ಓಕೆ ಓಕೆ. ಓ, ಅದೆಲ್ಲ ಓಕೆ. ಒಂದು ಅರ್ಧ ಎಕರೆ ಇರ್ಬೋದಾ?
ಹ್ಞೂ, ಒಂದು ಅರ್ಧ ಎಕರೆ ಇದೆ. ಮತ್ತು ಅವರು ನಾನು ಕೇಳಿದರೆ ಕೊಡ್ತಾರೆ ನನಗೆ.
ಹ್ಮ್ ಹ್ಮ್.
ಆ ಪಾಪ ಅವ್ರು ಫೋನ್ ಮಾಡ್ತಾ ಇರ್ತಾರೆ, ಬೇಗ ಬನ್ನಿ ಅಂದ್ರೆ ಕನ್ಸ.
ಹ್ಮ್. ಹಂಗಾರೆ ಫ್ಯೂಚರಲ್ಲಿ ಕಾಶ್ಮೀರಿಗೆ ನಾವೇನಾರ ಹೋದ್ರೆ, ಏ ನಮ್ಮ ಗಿರೀಶ್ ಸರ್ದು ಲ್ಯಾಂಡ್ ಇದೆಯಪ್ಪ, ಒಂದು ಫಾರ್ಮ್ ಟೂರ್ ಮಾಡ್ಬೋದು ಅಂತ ಹೇಳ್ಬೋದಾ?
ಹೌದು, ಎಸ್, ಹೋಗಿ ಬನ್ನಿ. ಈಗಲೂ ಈಗಲೂ ಹೋಗಿ ಬನ್ನಿ, ಫ್ಯೂಚರಲ್ಲಿ ಯಾಕೆ ಈಗಲೂ.
<laughs>
ಆಮೇಲೆ ಬ ಇದಕ್ಕೆ ಅದು ಅಮರನಾಥ್ ಯಾತ್ರೆಗೆ ಹೋಗ್ಬೇಕಾದ್ರೆ ನಾನು ಫಸ್ಟ್ ಟೈಮ್ ಅಂತಲ್ಲಿ ಹೋಗಿ ಬಂದಮೇಲೆ ಟೆಂಟ್ಗಳು ಕೂಡ ಹಾಕಿದ್ದೆ ಯಾತ್ರಿಗಳಿಗೆ ನಾನು.
ಹ್ಮ್. ಅಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿದ್ರಿ.
ಬಾಲ್ತಾಲ ಬಾಲ್ತಾಲ್ ಬಾಲ್ತಾಲಲ್ಲಿ, ಹಾಂ ಬಾಲ್ತಾಲಲ್ಲಿ.
ಇಲ್ಲೇ ಇಟ್ಕೊಂಡು ಅಷ್ಟೆಲ್ಲ ವ್ಯವಸ್ಥೆನ ಮಾಡ್ತೀರಾ ಸರ್ ನೀವು?
ಹ್ಞೂ, ಫ್ರೆಂಡ್ಸ್ ಇದ್ದಾರೆ. ನಾನು ಎಲ್ಲೇ ಹೋದರೂ ಕೂಡ ನಾನು ಫ್ರೆಂಡ್ಸ್ ಮಾಡ್ಕೋತೀನಿ ನಾನು.
ಹಂಗಾರೆ ಆಲ್ ಓವರ್ ನಾವಿವಾಗ ಕೇಳಬೇಕು ಗಿರೀಶ್ ಸರ್ಗೆ ಎಲ್ಲಿ ಫ್ರೆಂಡ್ ಇಲ್ಲ ಅಂತ ಹೇಳಿ. ಇವಾಗ ಎಲ್ಲ ಸ್ಟೇಟಲ್ಲೂ ಫ್ರೆಂಡ್ ಇದ್ದಾರೆ ಅಂದಂಗೆ ಆಯ್ತು, ಎಲ್ಲೇ ಹೋದ್ರೂ ಕೂಡ.
ಹ್ಞೂ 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 ಹ್ಞೂ.